JDSನ 13 ವಿಕೆಟ್ ಉರುಳೋ ಭೀತಿ. HDKಗೆ ಡಿಕೆ ಕೊಟ್ಟಿದ್ದೆಂತ ಟೆನ್ಷನ್? ದಳಪತಿಗಳಿಗೆ GTD big shock. ಒಂದಲ್ಲ ಎರಡಲ್ಲ, ಒಟ್ಟು 13 ವಿಕೆಟ್. JDSನ 13 ವಿಕೆಟ್ ಪತನವಾಗ್ತವೆ ಅನ್ನೋ ಸುದ್ದಿ ಕೆಲ ದಿನಗಳಿಂದ ಮಾಧ್ಯಮಗಳಲ್ಲಿ ಹರಿದಾಡ್ತಿದೆ. ಅದರಲ್ಲೂ ಡಿಸಿಎಂ ಡಿಕೆಶಿ ಇಡ್ತಾ ಇರೋ ದಿಟ್ಟ ಹೆಜ್ಜೆ ಕೇಂದ್ರ ಸಚಿವ HD Kumaraswamy ಅವರ ಎದೆಯಲ್ಲಿ ಅವಲಕ್ಕಿ ಕುಟ್ಟಿದಂತೆ ಮಾಡ್ತಿದೆ. ತಮ್ಮ ಶಾಸಕರನ್ನ ಹಿಡಿದಿಟ್ಟುಕೊಳ್ಳೋದಕ್ಕೆ Kumaraswamy ಇನ್ನಿಲ್ಲದ ಸರ್ಕಸ್ ಮಾಡ್ತಿದ್ದಾರೆ. ಇಂಥ ಟೈಮಲ್ಲೇ ಜೆಡಿಎಸ್ ಮುಖಂಡ ಜಿಟಿ ದೇವೇಗೌಡರು ಕೂಡ Kumaraswamy ಅವರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಹಾಗಾದ್ರೆ ಏನದು ಬಿಗ್ ಶಾಕ್? ಜೆಡಿಎಸ್ ಹರಿದು ಹಂಚು ಹೋಗೋದು ಗ್ಯಾರಂಟಿನಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಆಪರೇಷನ್ ಬಿಗ್ ಆಪರೇಷನ್. JDS ನ ಒಟ್ಟು 13 ಶಾಸಕರನ್ನ ಸೆಳೆಯುವುದಕ್ಕೆ ಡಿಸಿಎಂ DK Shivakumar ನಿಗೂಢ ದಾಳ ಉರುಳಿಸುತ್ತಿದ್ದಾರೆ ಅನ್ನೋ ಸುದ್ದಿ ಇದೀಗ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದೆ. ಈ ಸುದ್ದಿಯ ಬೆನ್ನಲ್ಲಿ ಜೆಡಿಎಸ್ ನಲ್ಲಿರೋ ಅತೃಪ್ತ ಶಾಸಕರು ಕೂಡ ಪಕ್ಷ ಬಿಡೋಕೆ ಮಾನಸಿಕವಾಗಿ ಸಿದ್ಧತೆ ಮಾಡ್ಕೊತಿದ್ದಾರೆ ಎನ್ನಲಾಗ್ತಿದೆ. ಯಾಕಂದ್ರೆ ಈಗಿರೋ JDS ನ 18 ಶಾಸಕರ ಪೈಕಿ 13 ಶಾಸಕರು ಪಕ್ಷ ಬಿಟ್ರೆ ಅವರ ಮೇಲೆ ಪಕ್ಷಾಂತರ ನಿಷೇಧ ಕಾಯ್ದೆ ಅಪ್ಲೈ ಆಗಲ್ಲ. ಅಷ್ಟು ಶಾಸಕರು ಹೊರಬಂದು Congress ಅನ್ನ ಬೆಂಬಲಿಸಿದ್ರೆ ಅವರ ಶಾಸಕ ಸ್ಥಾನಕ್ಕೆ ಯಾವುದೇ ತೊಂದರೆ ಆಗಲ್ಲ. ಹಾಗೆ ಬರೋ ಗುಂಪಿಗೆ JDS ನ ಬಿ ಟೀಮ್ ಅಂತ ಹೆಸರಿಡಬಹುದು. ಅವರ ಶಾಸಕ ಸ್ಥಾನದ ಅವಧಿ ಮುಗಿದ ಮೇಲೆ ಅಧಿಕೃತವಾಗಿ Congress ಗೆ ಸೇರ್ಪಡೆಯಾಗಿ 2028ರಲ್ಲಿ ಮತ್ತೆ ಚುನಾವಣೆಯನ್ನ ಎದುರಿಸಬಹುದು ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇಂಥ ಒಂದು ಬಿಗ್ ಆಪರೇಷನ್ ಅನ್ನ DK Shivakumar ಶುರು ಮಾಡಿದ್ದಾರೆ ಅಂತೇಳಿ ಖುದ್ದು ಕೇಂದ್ರ ಸಚಿವ HD Kumaraswamy ಅವರೇ ಮಾಧ್ಯಮಗಳ ಮುಂದೆ ಹೇಳಿಕೊಂಡಿದ್ರು. ಇದೇ ಕಾರಣಕ್ಕೆ ಇವತ್ತು ತರಾತುರಿಯಲ್ಲಿ ಚನ್ನಪಟ್ಟಣದಲ್ಲಿ ಪಕ್ಷದ ಶಾಸಕರು ಮುಖಂಡರ ಸಭೆ ನಡೆಸಲು ಜೆಡಿಎಸ್ ವರಿಷ್ಠ HD ದೇವೇಗೌಡರು ನಿರ್ಧರಿಸಿದ್ದಾರೆ. ಈ ಸಭೆಯಲ್ಲಿ ಜೆಡಿಎಸ್ ಶಾಸಕರ ಕುಂದುಕೊರತೆ ಹಾಗೂ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನದ ಜವಾಬ್ದಾರಿ ನೀಡುವ ಕುರಿತು ಚರ್ಚೆ ಆಗಲಿದೆ ಎನ್ನಲಾಗ್ತಿದೆ. HD ದೇವೇಗೌಡರ ಅಧ್ಯಕ್ಷತೆಯಲ್ಲಿ ಜರುಗುವ ಸಭೆಯಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷರಾದ HD Kumaraswamy ಅವರು ಭಾಗವಹಿಸಲಿದ್ದಾರೆ. ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ಸಂಸದರು, ಮಾಜಿ ಸಂಸದರು, ಮಾಜಿ ಸಚಿವರು, ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರನ್ನು ಆಹ್ವಾನಿಸಲಾಗಿದೆ. ಈ ಸಭೆಯಲ್ಲಿ ಉಪಚುನಾವಣೆಯ ಸೋಲಿಗೆ ಕಾರಣವಾಗಿದ್ದ ನ್ಯೂನತೆ ಸರಿಪಡಿಸಿಕೊಂಡು ಮುಂಬರುವ ಚುನಾವಣೆ ಎದುರಿಸುವ ಬಗ್ಗೆ ಸೂಕ್ತ ಮಾರ್ಗದರ್ಶನ ನೀಡಲಾಗ್ತಿದೆ. ಜೊತೆಗೆ ಎನ್ಡಿಎ ಮಿತ್ರ ಪಕ್ಷ bjp ಜೊತೆಗೂಡಿ ಚುನಾವಣೆಯಲ್ಲಿ ಸ್ಪರ್ಧಿಸುವುದರಿಂದ ಸೀಟು ಹಂಚಿಕೆ ಬಗ್ಗೆ ಚರ್ಚಿಸುವ ಸಾಧ್ಯತೆಗಳಿವೆ. ಅಲ್ಲದೆ ಮೈಸೂರಿನಿಂದ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ಪ್ರಚಾರ ಆರಂಭಿಸುವ ಬಗ್ಗೆ ಸೂಕ್ತ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆಗಳಿವೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಈ ಎಲ್ಲ ಸರ್ಕಸ್ ಹಿಂದಿರೋ ಪ್ರಮುಖ ಉದ್ದೇಶ ಪಕ್ಷದ ಶಾಸಕರು, ಮುಖಂಡರು ಪಕ್ಷ ಬಿಟ್ಟು ಹೋಗದಿರ್ಲಿ ಅನ್ನೋದು. ಆದ್ರೆ ಜೆಡಿಎಸ್ ಪಕ್ಷದ ಬಹುತೇಕ ಮುಖಂಡರು Kumaraswamy ಅವರ ಹಿಡಿತಕ್ಕೆ ಸಿಕ್ಕರು. ಜೆಡಿಎಸ್ ಮುಖಂಡ ಜಿಟಿ ದೇವೇಗೌಡರು ಮಾತ್ರ ಸಿಕ್ತಿಲ್ಲ. ಯಾಕಂದ್ರೆ Kumaraswamy ಕೇಂದ್ರ ಸಚಿವರಾದ ಮೇಲೆ ರಾಜ್ಯದಲ್ಲಿ ಸಂಘಟನೆಗೆ ಒತ್ತು ನೀಡಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ನಿಖಿಲ್ Kumaraswamy ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಲು ನಿರ್ಧರಿಸಿರುವುದು ಜಿಟಿ ದೇವೇಗೌಡ ಸೇರಿದಂತೆ ಕೆಲ ಪ್ರಮುಖರ ಕೆಂಗಣ್ಣಿಗೆ ಕಾರಣವಾಗಿದೆ. ಮತ್ತೊಂದೆಡೆ ರೇವಣ್ಣ ಹಾಗೂ ಕುಟುಂಬದ ಮೇಲಿನ ಲೈಂಗಿಕ ಆರೋಪಗಳು ಕೂಡ ಮೈಸೂರು ಹಾಗೂ ಹಾಸನ ಭಾಗದಲ್ಲಿ ಪಕ್ಷಕ್ಕೆ ಹೊಡೆತ ಬಿದ್ದಿರೋದನ್ನ ಅಲ್ಲಗಳೆಯುವಂತಿಲ್ಲ. ಹೀಗಾಗಿ ನಿಖಿಲ್ಗೆ ಪಟ್ಟ ಕಟ್ಟಲು ವರಿಷ್ಠರು ಮುಂದಾಗಿದ್ರು. ಪಕ್ಷದೊಳಗೆ ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
JDS ಸಭೆಗೆ ಜಿಟಿಡಿ ಗೈರು. ಪಕ್ಷದ ಸಂಘಟನಾ ಸಭೆಯಿಂದ ದೂರ ಉಳಿಯಲು ಜಿಟಿ ದೇವೇಗೌಡರು ನಿರ್ಧರಿಸಿದ್ದಾರೆ. ಕ್ಷೇತ್ರದ ಕೆಲಸದಿಂದ ಸಭೆಯಲ್ಲಿ ಭಾಗವಹಿಸುವುದಿಲ್ಲ ಅಂತೇಳಿ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡರು ತಿಳಿಸಿದ್ದಾರೆ. ನನಗೆ ಯಾರ ಮೇಲೂ ಯಾವುದೇ ಕೋಪವಿಲ್ಲ, ಬೇಸರವಿಲ್ಲ, ತಾಳ್ಮೆಯಿಂದಿದ್ದೇನೆ. ನನಗೆ 75 ವರ್ಷ ವಯಸ್ಸಾಗಿದ್ದು ನನಗೆ ವಯಸ್ಸಾದ ಕಾರಣ ಓಡಾಟ ಮಾಡಲು ಕಷ್ಟವಾಗ್ತಿದೆ. ಆ ಹಿನ್ನೆಲೆಯಲ್ಲಿ ಹಾಗೂ ಆರೋಗ್ಯ ಸರಿಯಿಲ್ಲದ ಕಾರಣ ಸಭೆಗೆ ಹೋಗುತ್ತಿಲ್ಲ. ಪಕ್ಷದ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಎಚ್ ಡಿ ದೇವೇಗೌಡರು ಹಾಗೂ Kumaraswamy ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆದ್ರೆ ಇವರು ಕೊಡ್ತಾ ಇರೋ ರೀಸನ್ಗೂ ಇವರ ವರ್ತನೆಗೂ ಸಂಬಂಧವೇ ಇಲ್ಲ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಅದೇನೇ ಇದ್ರೂ ಜೆಡಿಎಸ್ ನಲ್ಲಿನ ಈ ಜಗಳ, ಕಿತ್ತಾಟ, ರಂಪಾಟಗಳು ಈಗ ಪಕ್ಷದ ಶಾಸಕರೇ ಪಕ್ಷ ಬಿಡೋ ಸ್ಥಿತಿಗೆ ಬಂದು ತಲುಪಿದೆ. ಸಂಕ್ರಾಂತಿ ನಂತರ ಜೆಡಿಎಸ್ ಶಾಸಕರ ಬಿಗ್ ಆಪರೇಷನ್ ಅನ್ನ ಡಿಸಿಎಂ DK Shivakumar ಮಾಡ್ತಾರೆ ಅನ್ನೋ ಗುಲ್ಲೆದ್ದಿದೆ. ಹೀಗಾಗಿ ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.